Hi friends, welcome to Kavya creation. ಇವತ್ತಿನ ಡಿಸೈನ್ ಬಂದುಬಿಟ್ಟು ಭಾಗ 12 ಕ್ರೋಶ ಡಿಸೈನ್ ಯಾವ ರೀತಿ ಹಾಕುವುದು ಅಂತಂದ್ಬಿಟ್ಟು ತೋರಿಸ್ತಾ ಇದ್ದೀನಿ. ಫಸ್ಟ್ ಇಲ್ಲಿ ನಾನು ಲಾಕ್ ಮಾಡ್ಕೊಂಡ್ಬಿಟ್ಟು ನಾಲ್ಕು ನಾಲ್ಕು ಚೈನ್ಗಳನ್ನು ಹಾಕೊತಾ ಇದ್ದೀನಿ. ಭಾಗ 2ರಲ್ಲಿ ಹೋಗಿ ನೀವು ನೋಡ್ಬೋದು, ಅದರಲ್ಲಿ ನಾನು ಬೆರಳಿಗೆ ದಾರ ಯಾವ ರೀತಿ ಸುತ್ಕೋಬೇಕು, ಎಷ್ಟು ಲೇಯರ್ ದಾರ ತಗೋಬೇಕು, ಯಾವ ರೀತಿ ಲಾಕ್ ಮಾಡುವುದು, ಯಾವ ರೀತಿ ಚೈನ್ ಹಾಕುವುದು ಅಂತ ಅಂದ್ಬಿಟ್ಟು ನಾನು ಎಲ್ಲನೂ ಸ್ಟೆಪ್ ಬೈ ಸ್ಟೆಪ್ ಆಗಿ ಒಂದೊಂದೇ ಹೇಳ್ಕೊತ ಬಂದಿದ್ದೀನಿ. ಇಲ್ಲಿ ಬಂದ್ಬಿಟ್ಟು ನಾನು ಇವಾಗ ಫ್ಲವರ್ ಡಿಸೈನ್ ಹಾಕುವುದಕ್ಕೆ ಚೈನ್ಗಳನ್ನು ಹಾಕೊತಾ ಇದ್ದೀನಿ. ನಾವು ಯಾವುದೇ ಡಿಸೈನ್ ಹಾಕಬೇಕಂದ್ರೂ ಕೂಡ ಕ್ರೋಶದಲ್ಲಿ ಫಸ್ಟು ಲಾಕು ಮತ್ತು ಚೈನು ಕಂಪಲ್ಸರಿ ಬರುತ್ತೆ. ಸೊ ಅದರಿಂದಾಗಿ ನಾನು ಕೂಡ ಅಷ್ಟೇ ಇವಾಗ ನಿಮಗೆ ಫ್ಲವರ್ ಡಿಸೈನ್ ತೋರಿಸೋಣ ಅಂತ ಅಂದ್ಬಿಟ್ಟು ಇಲ್ಲಿ ನಾನು ಚೈನ್ಗಳನ್ನು ಹಾಕೊತಾ ಇದ್ದೀನಿ. ನಾಲ್ಕು ನಾಲ್ಕು ಚೈನ್ಗಳನ್ನು ಹಾಕಿ ಲಾಕ್ ಮಾಡ್ತಾ ಇದ್ದೀನಿ. ಒಂದು ಫ್ಲವರ್ ಡಿಸೈನ್ ಹಾಕಬೇಕಂದ್ರೆ ನಮಗೆ ಚೈನ್ ನಾಲ್ಕು ನಾಲ್ಕು ಚೈನ್ ಹಾಕಿ ಲಾಕ್ ಮಾಡಿರ್ತಕ್ಕಂಥದ್ದು ನಾಲ್ಕು ನಾಲ್ಕು ಬೇಕಾಗುತ್ತೆ. ಒಂದು ಕುಚ್ಚು ಕಟ್ಟೋದಕ್ಕೆ, ಇನ್ನೊಂದು ಆರ್ಚ್ಗೆ, ಫ್ಲವರ್ ಆರ್ಚ್ಗೆ. ಸೊ ಅದರಿಂದಾಗಿ ನಾನಿಲ್ಲಿ ಕೌಂಟ್ ಮಾಡ್ತಾ ಇದ್ದೀನಿ. ಸುಮ್ಮನೆ ಜಾಸ್ತಿ ಆದರೆ ಆಮೇಲೆ ಬಿಚ್ಚಬೇಕಾಗುತ್ತದೆ ಅಂತಂದ್ಬಿಟ್ಟು. ಯಾರಾದರೂ ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವಾಗ ನೋಡಿ, 2 ಆರ್ಚ್ಗೆ ಹಾಕಿದ್ದೀನಿ, 2 ಫ್ಲವರ್ ಆರ್ಚ್ಗೆ, ಇನ್ನೂ ಒಂದು ಫ್ಲವರ್ ಆರ್ಚ್ಗೆ ಹಾಕ್ತಾ ಇದ್ದೀನಿ. ಬಟ್ ನಾನು ತೋರಿಸೋದು ನಿಮ್ಗೆ ಕ್ಲಿಯರಾಗಿ ಎರಡೇನೆ, ಬಟ್ 3 ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ನಾನಿಲ್ಲಿ 3 ಆರ್ಚ್ಗಳಿಗೆ ಚೈನನ್ನು ಹಾಕ್ಕೊತಾ ಇದ್ದೀನಿ. ಹಾಗೇನೆ ಯಾರಾದರೂ ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ತುಂಬ ಜನ ಹಂಗೆ ನೋಡ್ತಾ ಇದ್ದೀರಾ, ಬಟ್ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊತಾ ಇಲ್ಲ. ಯಾರಾದರೂ ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ಇಲ್ಲಿ ನಾನು ಆಲ್ಮೋಸ್ಟ್ 3 ಆರ್ಚ್ಗೂ ಚೈನ್ ಹಾಕಿದ್ದಾಗೋಯಿತು. ನೋಡಿ, ಚೈನ್ ಹಾಕಿದ್ದಾದಮೇಲೆ ಇವಾಗ ನಾನಿಲ್ಲಿ 6 ಲೇಯರ್ ಏನು ತಗೊಂಡಿರ್ತೀವಿ ಅದರಲ್ಲಿ ಸೂಜಿಯನ್ನು ತೆಗೆದ್ಬಿಟ್ಟು 3 3 ಲೇಯರ್ನ ಸಪ್ರೇಟ್ ಮಾಡಿ ಈ ರೀತಿಯಾಗಿ ಗಂಟು ಹಾಕ್ಕೊಂಡೆ. ತಿರ್ಗಾ ಕೂಡ ಅಷ್ಟೇ ನಾನು ಬೆರಳಿಗೆ ದಾರವನ್ನು ಸುತ್ಕೊಂಡ್ಬಿಟ್ಟು ಇವಾಗ ನಾವು ಫ್ಲವರ್ ಆರ್ಚ್ ಯಾವ ರೀತಿ ಹಾಕುವುದು ಅಂತಂದ್ಬಿಟ್ಟು ನೋಡೋಣ. ಇಲ್ಲಿ ಬಂದುಬಿಟ್ಟು ಫಸ್ಟ್ ನಾವು ಯಾವ ರೀತಿ ದಾರನ ತಗೊಂಡು ಬಂದುಬಿಟ್ಟು ಲಾಕ್ ಮಾಡಿದ್ವು ಅದೇ ರೀತಿಯಾಗಿ ಲಾಕ್ ಮಾಡಿದೆ. ನಂತರ 4 ಚೈನ್ಗಳನ್ನು ಹಾಕ್ಕೊತಾ ಇದ್ದೀನಿ. 4 ಚೈನ್ಗಳನ್ನು ಹಾಕೊಂಡ್ಬಿಟ್ಟು ಫಸ್ಟ್ ನಾವು 4 ಚೈನ್ಗೆ ಎಲ್ಲಿಗೆ ಲಾಕ್ ಮಾಡಿದ್ವು ಅಲ್ಲೇ ಲಾಕ್ ಮಾಡಿದೆ. ಇವಾಗ ಬಂದುಬಿಟ್ಟು ಸೂಜಿಗೆ ದಾರವನ್ನು ಸುತ್ಕೊಂಡ್ಬಿಟ್ಟು 4 ಚೈನ್ ಹಾಕಿರ್ತಕ್ಕಂತಹ ಒಂದು ಮನೆಯನ್ನು ಬಿಟ್ಬಿಟ್ಟು ನೆಕ್ಸ್ಟ್ ಒನಲ್ಲಿ ಹಾಕ್ಕೊತಾ ಇದ್ದೀನಿ. ನೋಡಿ, 1 2 3 3 ಚೈನ್ಗಳನ್ನು ಹಾಕೊಂಡ್ಬಿಟ್ಟು ಕಂಬ ಏನು ಹಾಕಿರ್ತೀವಿ ನಾವು ಆ ಕಂಬದ ಒಳಗಡೆಯಿಂದ ಮೇಲ್ಗಡೆಗೆ ದಾರನ ಹೇಳ್ಕೊಂಬಂದು ಲಾಕ್ ಮಾಡಬೇಕಾಗುತ್ತದೆ. ನಂತರ ಇಲ್ಲಿ ದಾರವನ್ನು ಸುತ್ಕೊಂಡ್ಬಿಟ್ಟು ನೋಡ್ತಾ ಇರ್ಬೋದು, ದಾರನ ಒಳಗಡೆ ತೊಗೊಂಡೋಗ್ಬಿಟ್ಟು ಮೇಲ್ಗಡೆ ಎಳ್ಕೊಬಂದು ಲಾಕ್ ಮಾಡಿಬಿಟ್ಟು 1 ಲಾಕ್ 2 ಲಾಕ್ ಮಾಡಿಬಿಟ್ಟು 3 ಸತಿ ಚೈನ್ಗಳನ್ನು ಹಾಕೊಂಡ್ಬಿಟ್ಟು ಕಂಬದ ಸೆಂಟ್ರಿಗೆ ಲಾಕ್ ಮಾಡಬೇಕಾಗುತ್ತೆ. ನೋಡಿ, ದಾರನ ಮೇಲ್ಗಡೆಗೆ ಎಳ್ಕೊಬಂದೆ, 1 ಲಾಕ್ 2 ಲಾಕ್ ಮಾಡಿದೆ. ಇವಾಗ ಚೈನ್ ಹಾಕ್ಕೊತಾ ಇದ್ದೀನಿ. 1 2 3 3 ಚೈನ್ ಹಾಕಿದ್ದಾಯಿತು. ಕಂಬಕ್ಕೆ ಇವಾಗ ನಾನು ಲಾಕ್ ಮಾಡ್ತಾಯಿದ್ದೀನಿ.
ನೀವು ಬಂದುಬಿಟ್ಟು ಇದು ನೀಟಾಗಿ ನಿಧಾನಕ್ಕೆ ಅಬ್ಸರ್ವ್ ಮಾಡಿದ್ರೆ ಗೊತ್ತಾಗುತ್ತೆ. ಕ್ರೋಶ ಎಲ್ಲ ಸ್ವಲ್ಪ ಫೋನಲ್ಲಿ ನೋಡ್ಬಿಟ್ಟು ಕಲಿಯೋದು ಕಷ್ಟ, ಯಾಕಂದರೆ ಡೈರೆಕ್ಟಾಗಿ ಅಂದರೆ ತುಂಬ ಬೇಗನೆ ಬೇಗನೆ ಕಲ್ತ್ಕೋಬೋದು. ಬಟ್ ಫೋನಲ್ಲಿ ನೋಡಿಬಿಟ್ಟು ಕಲ್ತ್ಕೊಳ್ಳೋದು ಸ್ವಲ್ಪ ಕಷ್ಟ ಆಗುತ್ತೆ, ಯಾಕಂದರೆ ಸ್ಟಾರ್ಟಿಂಗ್ ಕಲಿಯೋರಿಗೆ. ಇದರಲ್ಲಿ ಏನಾದರೂ ಸ್ವಲ್ಪ ಟಚ್ ಇತ್ತು ಅಂತ ಅಂದರೆ ಬೇಗ ಬೇಗ ಫೋನಲ್ಲಿ ನೋಡಿಬಿಟ್ಟೆ ಕಲ್ತ್ಕೊಬೋದು. ಇದ್ರಲ್ಲಿ ನಮಗೇನು ಟಚ್ ಇಲ್ಲಪ್ಪ ಅಂತ ಅಂದರೆ ಸ್ವಲ್ಪ ನಿಧಾನ ಆಗುತ್ತೆ ಕಲ್ತ್ಕೊಳ್ಳೋದು. ಡೈರೆಕ್ಟಾಗಿ ಏನಾದರೂ ನೀವು ಬಂದು ಕಲಿತೀರಾ ಅಂತಂದರೆ 15ರಿಂದ 20 ದಿನದ ಒಳಗಡೆ ನೀವು ಕಲ್ತ್ಕೋಬೋದು. ನನ್ನ ಹತ್ರ ಬರೋವ್ರಿಗೆ 15 ದಿವಸಕ್ಕೆ ನಾನು ಎಲ್ಲ ಡಿಸೈನ್ಸ್ಗಳನ್ನು ಹೇಳ್ಕೊಟ್ಬಿಟ್ಟು ಫಿನಿಶಿಂಗು ಕೂಡ ಹೇಳ್ಕೊಡ್ತೀನಿ. ಅದು 1 ಮಂತ್ ಒಳಗಡೆ ಕ್ರೋಶ ಡಿಸೈನ್ಸ್ ಎಲ್ಲ ಕಲ್ತ್ಕೊಬೋದು ಡೈರೆಕ್ಟಾಗಾದರೆ. ಈ ರೀತಿ ಆನ್ಲೈನಲ್ಲಿ ಏನಾದ್ರು ನೀವು ಯೂಟ್ಯೂಬಲ್ಲಿ ಅದರಲ್ಲಿ ಇದರಲ್ಲಿ ನೋಡಿ ಕಲಿತೀರಾ ಅಂತಂದರೆ ಸ್ವಲ್ಪ ಲೇಟಾಗುತ್ತೆ ಈ ಥರ ಡಿಸೈನ್ಸ್ಗಳೆಲ್ಲ ಕಲಿಯೋದು. ನೋಡ್ತಾ ಇದ್ದೀರಲ್ಲ ನಾನು ಯಾವ ರೀತಿ ಹಾಕ್ತಾಯಿದ್ದೀನಿ ಅಂತ ಅಂದ್ಬಿಟ್ಟು ನೋಡಿ. 1 2 3 3 ಚೈನ್ಗಳನ್ನು ಹಾಕ್ಕೊಂಡ್ಬಿಟ್ಟು ಕಂಬದ ಒಳಗಡೆಯಿಂದ ಮೇಲ್ಗಡೆಗೆ ದಾರನ ಎಳ್ಕೊಬಂದು 1 ಲಾಕ್ 2 ಲಾಕ್ ಮಾಡ್ತಾಯಿದ್ದೀನಿ. ಈ ಫ್ಲವರ್ ಡಿಸೈನ್ಗೆ ಬಂದುಬಿಟ್ಟು ನಾವು ಜಾಸ್ತಿ ಕಂಬ ಹಾಕೋಬಾರ್ದು. 8ರಿಂದ 9 ಅಥವಾ 8ರಿಂದ 10ರ ಒಳಗಡೆ ಕಂಬಗಳನ್ನು ಇರಬೇಕು. ನಾವೇನಾದ್ರು 12, 13, 15 ಆ ರೀತಿ ಹಾಕ್ಕೊತೀವಿ ಅಂತಂದರೆ ನಮಗೆ ರಿಂಕಲ್ಸ್ ಬಂದುಬಿಡುತ್ತೆ ಅಥವಾ ಫೋಲ್ಡ್ ಆಗುತ್ತೆ. ಆರ್ಚ್ ಏನು ನೋಡ್ತಾ ಇದ್ದೀರಾ ನೀವು ಮೇಲೆ, ಅದು ಫೋಲ್ಡ್ ಆಗಿಬಿಡುತ್ತೆ. ಆದಷ್ಟು ನೀವು 8ರ ಮೇಲೆ 10ರ ಒಳಗಡೆ ಹಾಕ್ಕೊಳ್ಳೋಕ್ಕೆ ಟ್ರೈ ಮಾಡಿ. ಇಲ್ಲಿ ನಾನು 9 ಕಂಬಗಳಷ್ಟೇ ಹಾಕ್ತಾಯಿದ್ದೀನಿ ಒಂದಿದಕ್ಕೆ. ನೋಡ್ತಾ ಇರ್ಬೋದು ನೀವು ನಾನು ಯಾವ ರೀತಿ ಹಾಕ್ತಾಯಿದ್ದೀನಿ ಅಂತ ಅಂದ್ಬಿಟ್ಟು. ಬಟ್ ನಾನಿಲ್ಲಿ 9 ಕಂಬಗಳಷ್ಟೇ ಹಾಕ್ತಾಯಿದ್ದೀನಿ. ನಾನು ಫಸ್ಟ್ ತೋರಿಸ್ತಾ ಇಲ್ಲ, ಅಲ್ಲಿ ಲಾಕ್ ಮಾಡ್ತಾಯಿಲ್ಲ, ಇಲ್ಲಿ ಲಾಕ್ ಮಾಡ್ತಾಯಿದ್ದೀನಿ ನೋಡಿ. ನೋಡಿ ಲಾಕ್ ಮಾಡಿದ್ದು ಆಗೋಯ್ತು. ಇವಾಗ ಈ ರೀತಿಯಾಗಿ ಬರುತ್ತೆ. ಇದೊಂಥರ ಫ್ಲವರ್ ಶೇಪಲ್ಲಿ ಬರುತ್ತೆ. ನಮಗೆ 9 ಹಾಕೊಂಡ್ರು ಕೂಡ ಒಂದೊಂದು ಸತಿ ಫೋಲ್ಡ್ ಆಗೋ ಚಾನ್ಸಸ್ ಇರುತ್ತೆ. ಹಂಗೇನಾದರೂ ನಿಮ್ಗೆ ಫೋಲ್ಡ್ ಅನಿಸಿದ್ರೆ 8 ಕಂಬಗಳಿಗೇನೆ ನೀವು ಲಾಕ್ ಮಾಡ್ಬೋದು. ಆವಾಗ ಇನ್ನೂ ನಿಮಗೆ ಚೆನ್ನಾಗಿ ಬರುತ್ತೆ. ಸೊ ಅದರಿಂದಾಗಿ 8ಕ್ಕೇ ಕೂಡ ನೀವು ಲಾಕ್ ಮಾಡ್ಕೋಬೋದು. ಇವಾಗ ನಾರ್ಮಲಾಗಿ 4 ಚೈನನ್ನು ಹಾಕ್ಕೊತಾ ಇದ್ದೀನಿ. 4 ಚೈನ್ ಹಾಕ್ಬಿಟ್ಟು ಲಾಕ್ ಮಾಡ್ತಾಯಿದ್ದೀನಿ. ನಿಮ್ಗೆ ಗೊತ್ತೇ ಇರುತ್ತೆ ಈ 4 ಚೈನ್ ಹಾಕ್ಬಿಟ್ಟು ಯಾಕೆ ಲಾಕ್ ಮಾಡ್ತೀವಿ ಅಂತಂದರೆ ಕುಚ್ಚು ಕಟ್ಕೊಳ್ಳೋದಕ್ಕೆ ಗ್ಯಾಪ್ ಅದು. ಇವಾಗ ತಿರ್ಗಾ ನಾನು ದಾರಾನ ತಗೊಂಡ್ಬಿಟ್ಟು ಒಳಗಡೆಗೆ ದಾರಾನ ಎಳ್ಕೊಂಡೋಗಿ ಮೇಲ್ಗಡೆಗೆ ಎಳ್ಕೊಬಂದ್ಬಿಟ್ಟು 1 ಲಾಕ್ 2 ಲಾಕ್ ಮಾಡಿ ತಿರ್ಗಾ ನಾನಿಲ್ಲಿ 3 ಚೈನ್ಗಳನ್ನು ಹಾಕ್ಕೊಂಡ್ಬಿಟ್ಟು ಕಂಬದ ಒಳಗಡೆ ಲಾಕ್ ಮಾಡ್ತಾಯಿದ್ದೀನಿ. ಇವಾಗ ನೋಡಿ ನೀವು ನಾನು ಯಾವ ರೀತಿ ಹಾಕ್ತೀನಿ ದಾರಾನ ಈ ರೀತಿಯಾಗಿ ಒಳಗಡೆಗೆ ತೊಗೊಂಬಿಟ್ಟು ಹೋಗ್ಬಿಟ್ಟು ಮೇಲ್ಗಡೆಗೆ ದಾರಾನ ಎಳ್ಕೊಬಂದು 1 ಲಾಕ್ 2 ಲಾಕ್ ಮಾಡಿದೆ. 1 2 3 3 ಚೈನ್ಗಳನ್ನು ಹಾಕ್ಕೊಂಡೆ. 3 ಚೈನ್ ಹಾಕ್ಬಿಟ್ಟು ಇಲ್ಲಿ ಕಂಬದ ಸೆಂಟ್ರಿಗೆ ನಾನು ಲಾಕ್ ಮಾಡ್ತಾಯಿದ್ದೀನಿ, ನಿಮ್ಗೆ ಗೊತ್ತಾಗ್ತಾ ಇರುತ್ತೆ. ಸೊ ಈ ರೀತಿಯಾಗಿ ಸೆಂಟ್ರಿಗೇನೆ ನಾವು ಲಾಕ್ ಮಾಡ್ಕೋಬೇಕು.
ಈ ರೀತಿಯಾಗಿ ದಾರನ ಒಳಗಡೆಗೆ ತಗೊಂಡೋಗಿ ಮೇಲ್ಗಡೆಗೆ ಹೇಳ್ಕೊಬಂದು 1 ಲಾಕ್ 2 ಲಾಕ್ ಮಾಡಿಬಿಟ್ಟು 3 ಚೈನ್ಗಳನ್ನು ಹಾಕ್ಕೊಂಡ್ಬಿಟ್ಟು ಕಂಬದ ಒಳಗಡೆ ನಾವು ಲಾಕ್ ಮಾಡ್ಕೋಬೇಕಾಗುತ್ತದೆ. ಆವಾಗ ನಮಗೆ ಒಂಥರ ಫ್ಲವರ್ ಶೇಪಲ್ಲಿ ಬಂದ್ಬಿಡುತ್ತೆ. ಇವಾಗ ನಾನು 9 ಕಂಬಗಳನ್ನು ಹಾಕಿದ್ದಾಯಿತು. ನೋಡಿ, ಇಲ್ಲಿ ಲಾಕ್ ಮಾಡ್ತಾಯಿದ್ದೀನಿ. ಲಾಕ್ ಮಾಡಿಬಿಟ್ಟು 4 ಚೈನ್ ಹಾಕ್ಕೊಂಡ್ಬಿಟ್ಟು ನಾನು ಕಂಟಿನ್ಯೂ ಮಾಡಿಬಿಟ್ಟು ನಿಮ್ಗೆ ತೋರಿಸ್ತೀನಿ. ಯಾಕಂದರೆ ವೀಡಿಯೋ ಉದ್ದ ಆಗಿಬಿಡುತ್ತೆ, ತುಂಬ ಲೆಂತಿ ಆಗಿಬಿಡುತ್ತೆ, ಆಮೇಲೆ ನೋಡೋಕ್ಕೆ ಇಷ್ಟಪಡಲ್ಲ. ಸೊ ಅದರಿಂದಾಗಿ ನಾನು ತೋರಿಸ್ತಾ ಇಲ್ಲ. ಇಷ್ಟೇ. ಇನ್ನೊಂದು ಫ್ಲವರ್ನ ಹಾಕ್ಬಿಟ್ಟು ನಾನು ತೋರಿಸ್ತೀನಿ ಫುಲ್ ಯಾವ ರೀತಿ ಬರುತ್ತೆ ನೀಟಾಗಿ ಅಂತ ಅಂದ್ಬಿಟ್ಟು. ನೋಡ್ತಾ ಇರ್ಬೋದು, ಇವಾಗಲೇ ನಿಮ್ಗೆ ಅರ್ಥ ಆಗಿರುತ್ತೆ ಇದು. ನೋಡಿ, ಫುಲ್ಲು ಲಾಸ್ಟ್ ಗಂಟ ಹಾಕ್ಬಿಟ್ಟು ಲಾಕ್ ಮಾಡ್ಕೊಂಬಿಟ್ಟು ದಾರನ ಗಂಟು ಹಾಕ್ತಾಯಿದ್ದೀನಿ ಇಲ್ಲಿ ನಾನು. ನೋಡಿ, ದಾರನ ಈ ರೀತಿಯಾಗಿ ಒಂದು 3ರಿಂದ 4 ಗಂಟುಗಳನ್ನು ಹಾಕ್ಕೊಂಬಿಡಿ. ಈ ಡಿಸೈನು ಹಾಕ್ಬೋದು, ಸ್ವಲ್ಪ ಟೈಮ್ ಹಿಡಿಯುತ್ತೆ, ಒಂದು 1.5 to 2 hours ಆಗುತ್ತೆ ನೀವು ಒಂದು ಸ್ಯಾರಿ ಫುಲ್ ಹಾಕ್ಬೇಕಂತಂದರೆ, ಸ್ವಲ್ಪ ಟೈಮೇ ಹಿಡಿಯುತ್ತೆ. ನೋಡಿ, ಫುಲ್ ಆದಮೇಲೆ ನಮಗೆ ಈ ರೀತಿಯಾಗಿ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಈ ಡಿಸೈನು ಕೂಡ. ನಮ್ಮ ಬೀಡ್ಸ್ ಏನು ಆಗದಿರನೇ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಇದು. ಬೀಡ್ಸ್ ಏನು ಬೇಡ ಅಂತಾರಲ್ಲ, ಅಂಥ ಕಸ್ಟಮರ್ಗೆ ಈ ಡಿಸೈನನ್ನು ಹಾಕ್ಕೊಡಿ, ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡ್ತಾ ಇರ್ಬೋದು ನೀವು ಗ್ಯಾಪಲ್ಲಿ, ಆ ಗ್ಯಾಪಲ್ಲಿ ನಾವು ಕುಚ್ಚುಗಳನ್ನು ಕಟ್ಕೋಬೇಕು. ಇಷ್ಟೇ ಈ ಡಿಸೈನ್ ಹಾಕೋದು. ಯಾರಿಗಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್.